ಡಿ ಕೆ ಶಿವಕುಮಾರ್ ಬೆಂಬಲಿಗರ ನಡುವೆ
ಮೊನ್ನೆ ರಾಜಣ್ಣನೇ ಕೇಳಿ.
ಸರ್, ಇವತ್ತು ಸರ್ ಇವತ್ತು ಬಿ ಖಾತಾ ಅಭಿಯಾನ ಮಾಡಿದ್ದೀರಾ ಸರ್? ಇವತ್ತು ಬಿ ಖಾತಾ ಅಭಿಯಾನ ಇವತ್ತು ಚಾಲನೆ ಕೊಟ್ರೆ
ಆ ಯಾವ ಅಭಿಯಾನ?
ಬಿ ಖಾತಾ ಸರ್.
ಇವತ್ತು ಒಂದು ಈಶ್ವರ್ ಖಂಡ್ರೆ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದ್ದು. ಆ ಸಮಿತಿ ಆದ ವರದಿ ಕೊಟ್ಟ ಮೇಲೆ ಒಂದು ಕಾನೂನು ಮಾಡಿದ್ದೀವಿ. ಅದ್ರ ಪ್ರಕಾರ ಈಗ ರೆವಿನ್ಯೂ ಬಡಾವಣೆಗಳು, ಸೈಟ್ಗಳು, ಮನೆಗಳು ಇವೆಲ್ಲ ಅವ್ರಿಗೆಲ್ಲ ನಾಗರಿಕ ಸೌಲಭ್ಯಗಳು ಕೊಟ್ಟಿದ್ದೀವಿ. ಅವ್ರು ಯಾರು ಕೂಡ ಸರ್ಕಾರಕ್ಕೆ ಕಂದಾಯ ಕಟ್ತಾ ಇರಲಿಲ್ಲ, ತೆರಿಗೆ ಕಟ್ತಾ ಇರಲಿಲ್ಲ.
ಮಾತಾಡ್ಸಿದ್ರಲ್ಲ ಸಾಕು, ಮತ್ತೆ ಯಾಕೆ ಬರ್ತಾ ಇದ್ರಿ?
ಅದಕ್ಕೆ ಒಂದು ಬಿ ಖಾತಾ ಅಭಿಯಾನ ಮಾಡಬೇಕು ಅಂತ ಹೇಳಿದ್ದೀನಿ. ಎಲ್ಲ ಈಗ ಬೆಂಗಳೂರಿನಲ್ಲಿ ಮಾಡಿದ್ದೀವಿ, ಎಲ್ಲ ನಗರ ಪ್ರದೇಶಗಳಲ್ಲಿ, ಮುನ್ಸಿಪಾಲ್ಟಿಗಳಲ್ಲಿ, ಮತ್ತು ನಗರ ನಗರಾಭಿವೃದ್ಧಿಗೆ ಬರ್ತಕ್ಕಂಥ ವ್ಯಾಪ್ತಿನಲ್ಲಿ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಎಲ್ಲ ಡಿ ಸಿಗಳು ಮತ್ತು ಇವರು ಯಾರು ಯೋಜನಾ ಇಲಾಖೆಯವರು ಮತ್ತು ಇತರ ಅಧಿಕಾರಿಗಳು, ಸಿ ಇ ಒಗಳು ಅವನ್ನೆಲ್ಲ ಮೀಟಿಂಗ್ ಮಾಡಿ ಹೇಳಿದ್ದೀನಿ. ಹಾಂ, ಗೊತ್ತಿಲ್ಲ ನನಗೆ, ರೆವಿನ್ಯೂ ಮಂತ್ರಿ ಕಳಿಸ್ತೀನಿ ಅಲ್ಲಿ ನೋಡೋಣ.
ಸರ್ ಸರ್ ಒಂದು ಪಾಲಿಟಿಕ್ಸ್ ಕ್ವಶನ್ ಸರ್. ರಾಜಣ್ಣ ಅವರು ಮತ್ತೆ ಡಿ ಕೆ ಶಿವಕುಮಾರ್ ಅವ್ರ ನಡುವೆ ಆ ಕಿತ್ತಾಟಗಳು ಪ್ರಾರಂಭ ಆಗಿದೆ. ರಾಜಣ್ಣ ಅವರು ನಿಮ್ ಪರವಾಗಿ ಬ್ಯಾಟಿಂಗ್, ಸಿಎಂ ಅವರೇ ಮುಂದುವರಿಬೇಕು,
ಏನ್ ಬ್ಯಾಟಿಂಗ್
ಸಿಎಂ ಸಿದ್ದರಾಮಯ್ಯ ಅವರೇ ಮುಂದುವರಿಬೇಕು ಅಂತ ಹೇಳ್ತಾರೆ.
ನೀವೇ ಸಿ ಎಂ ಆಗಿ ಮುಂದುವರಿಬೇಕು ಅನ್ನೋದು ರಾಜಣ್ಣವರು
ಈಗ ಅದ್ರ ಬಗ್ಗೆ ನಾನು ಕಾಂಟ್ರವರ್ಸಿ ಮಾತಾಡಕ್ ಹೋಗಲ್ಲ. ಅವರ ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಅಭಿಪ್ರಾಯ ಹೇಳಿದ್ದಾರೆ, ರಾಜಣ್ಣ ಅವರ ಅಭಿಪ್ರಾಯ ಹೇಳಿದ್ದಾರೆ.
ಸರ್, ಈ ಅಧಿಕಾರದ ಸೂತ್ರ ರಚನೆ ಆಗಿರೋ ಸತ್ಯನ ಅಂತ ಸರ್.
ನೋಡೋಣ.
ಈ ಅಧಿಕಾರದ ಸೂತ್ರ ರಚನೆ ಆಗಿರೋ ಸತ್ಯನ ಅಂತ ಸರ್.
ಆ
ಅಧಿಕಾರದ ಸೂತ್ರ
ಪವರ್ ಶೇರಿಂಗ್ ಸೂತ್ರ.
ಪವರ್.
ನಾನು ಎಷ್ಟು ಸಾರಿ ಹೇಳಿದೆ ನಿನಗೆ, ಹೈಕಮಾಂಡ್ನವರು ಅಂತಿಮವಾಗಿ ತೀರ್ಮಾನ ಮಾಡೋರು. ಅವ್ರು ಏನ್ ತೀರ್ಮಾನ ಮಾಡ್ತಾರೆ ಅದು ಅಪ್ಲಿಕಬಲ್ ಟು ಆಲ್.
ಸರ್, ಇವತ್ತಿನ ಸಭೆ ಇದು ಫಲಶ್ರುತಿ ಆಯ್ತು ಅಂತೀರಾ ಸರ್? ದಲಿತ ಮುಖಂಡರ ಸಭೆ ಇವತ್ತು ಅಲ್ಲ ಸರ್, ಅಂದ್ರೆ.
ಫಲಶ್ರುತಿ ಅಂದ್ರೆ ಏನು? ಅವರ ಅಭಿಪ್ರಾಯ ಕೇಳೋದಯ್ಯ. ಸಿ ಅವರ ಅಭಿಪ್ರಾಯಗಳನ್ನ ಕೇಳ್ತೀವಿ, ಅವರ ಸಲಹೆಗಳನ್ನ ಕೇಳ್ತೀವಿ. ಅದು ಎಲ್ಲರ ಅಭಿಪ್ರಾಯನೂ ಕೇಳಕ್ಕಾಗಲ್ಲ. ಈಗ ಸುಮಾರು ಎರಡು ಮುಕ್ಕಾಲು ಗಂಟೆ ಚರ್ಚೆ ಮಾಡಿದ್ದೀವಿ. ಕೆಲವರು ಅಭಿಪ್ರಾಯಗಳು ಕೊಟ್ಟಿದ್ದಾರೆ, ಕೆಲವರು ಲಿಖಿತ ಮೂಲಕ ಕೊಟ್ಟಿದ್ದಾರೆ.
ಸರ್, ಎಂ ಎಲ್ ಎ ನಾಮನಿರ್ದೇಶನ ಖಾಲಿ ಇದೆ sir. M L C M L C ನಾಮನಿರ್ದೇಶನ ಯಾವಾಗ?
ಇಲ್ಲ, ನನಗೆ ಕಾಲು ನೋವು ಆಯ್ತಲ್ಲ ಅಂತ ಒಂದು ವಾರ.
ಆ ದಿಲ್ಲಿಲಿ ಹೋಗಕ್ಕಾಗಲಿಲ್ಲ, ಹಾಗಾಗಿ ವಿಳಂಬ ಆಗಿದೆ. ಅವರು ಕಾಲು ತಕ್ಷಣ ಮಾಡ್ತೀವಿ.
ಡೆಲ್ಲಿಗೆ ಹೋಗ್ತೀರಿ ಸರ್, ಕಾಲು ಸರಿ ಆದ್ಮೇಲೆ.
ಕಾಲು ಸರಿ ಆದ್ಮೇಲೆ ಇಲ್ಲ ಅವರೇ ಇಲ್ಲಿ ಬರ್ತಾರ ಅಥವಾ ನಾನೇ ಅಲ್ಲಿಗೆ ಹೋಗ್ತೀನಿ.
ಸರ್, ಗೃಹಲಕ್ಷ್ಮಿ ಮತ್ತೆ ಅನ್ನಭಾಗ್ಯ ಹಣ ಬರ್ತಾ ಇಲ್ಲ, ಯಾವಾಗ ಅಧಿಕಾರಿ ಜೊತೆ ಏನಾದ್ರು ಮಾತಾಡ್ದ ಸರ್?
ಆ ಹೇಳಿ ಹೇಳಿದ್ದೀನಿ, ಕೊಡಕ್ಕೆ ಹೇಳಿದ್ದೀನಿ.
Okay sir.